ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಒಂದು ಬೆಸ್ಟ್ ಫೇಸ್ ಪ್ಯಾಕನ್ನು ತೋರಿಸ್ಕೊಳ್ತಾ ಇದ್ದೀನಿ. ಒಂದು ಬೌಲ್ಗೆ ಇಲ್ಲಿ ನಾನು 1 ಸ್ಪೂನಷ್ಟು ಕಡಲೆ ಹಿಟ್ಟು, 1 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಹಾಗೆ 1 ಸ್ಪೂನಷ್ಟು ಕಾಫಿ ಪೌಡರನ್ನು ತಗೊಂಡಿದ್ದೀನಿ. ಹಾಗೆ ಒಂದು 7-8 ಡ್ರಾಪಷ್ಟು ವಿಟಮಿನ್ ಸಿ ಸೀರಮನ್ನು ಸಹ ನಾನಿಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ, ತುಂಬಾ ಬ್ರೈಟ್ನಿಂಗ್ ಕೊಡುತ್ತೆ ಅಂತೇಳಿ. ನಂತರ ಒಂದು ಅರ್ಧ ಸ್ಪೂನಷ್ಟು ಟರ್ಮೆರಿಕ್ಕನ್ನು ಸಹ ನಾನಿಲ್ಲಿ ತಗೊಂಡಿದ್ದೀನಿ. ಇದೆಲ್ಲವನ್ನು ನಾನು ಮೊಸರನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದು ತಿಕ್ ಪೇಸ್ಟನ್ನು ಮಾಡ್ಕೊಳ್ತೀನಿ. ಹಾಲನ್ನು ಸಹ ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾರೆ, ಬಟ್ ಹಾಲು ನನ್ನ ಫೇಸ್ಗೆ ಸೆಟ್ ಆಗಲ್ಲ, ಹಾಗಾಗಿ ನಾನು ಮೊಸರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮೊಸರನ್ನ ಸೇರಿಸ್ಕೊಳ್ಳೋದ್ರಿಂದ ತುಂಬಾ ಬ್ರೈಟ್ನೆಸ್ ಬರುತ್ತೆ, ಹಾಗೆಯೇ ಬೇಗ ಟ್ಯಾನ್ ರಿಮೂವಲ್ ಸಹ ಆಗುತ್ತೆ. ವೀಕ್ಲಿ ಒಂದು 2-3 ಟೈಮ್ಸ್ ಆದರೂ ಈ ರೀತಿ ಸ್ಕಿನ್ ಕೇರನ್ನು ಮಾಡ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟು ಮೊಸರನ್ನು ಸೇರಿಸ್ಕೊಳ್ಳಿ. ಮೊದಲೇ ಜಾಸ್ತಿ ಸೇರಿಸ್ಬೇಡಿ, ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫೇಸ್ ಪ್ಯಾಕ್ ಹಚ್ಚೋದಕ್ಕೆ ಮೊದಲೇ ಫೇಸನ್ನು ತೊಳ್ಕೊಂಡು ನಂತರ ಹಚ್ಚಿ ಒಂದು 5 ನಿಮಿಷಗಳ ಕಾಲ ಅಷ್ಟು ಬಿಟ್ಟು, ನಂತರ ಒಂದು 5 ಅಥವಾ 10 ನಿಮಿಷಗಳ ಕಾಲ ಬಿಟ್ಟು ನಂತರ ತೊಳ್ಕೊಳ್ಳಿ. ತುಂಬ ಬಿಡೋದ್ರಿಂದ ಫೇಸ್ ಸಹ ಡ್ರೈ ಆಗುತ್ತೆ. ಹಾಗೆ ಹಚ್ಚಾದ ನಂತರ ಫೇಸನ್ನು ವಾಶ್ ಮಾಡಿ ಒಂದು 5 ನಿಮಿಷಗಳ ನಂತರ ಹಿಂದೆಯೇ ಮಾಯ್ಶ್ಚರೈಸರ್ ಕ್ರೀಮ್ ಸಹ ಅಪ್ಲೈ ಮಾಡಿ. Thank you.